ಆಮೇಲೆ ಎಸ್ಪೆಷಲಿ ಇದರಲ್ಲಿ ಇನ್ನೊಂದು ಲೆವೆಲಲ್ಲಿ ಒಂದು ಎಕ್ಸ್ಪೆರಿಮೆಂಟ್ಸ್ಗಳೆಲ್ಲ ಮಾಡಿದ್ದೀನಿ ಈ ಸಿನಿಮಾದಲ್ಲಿ.
ಓಕೆ.
ಅಂದರೆ ಇದುವರೆಗೂ ನೀವು ಒಂದು ಸಿನಿಮಾನ ಒಂದು ಸತಿ ನೋಡಿದ್ರೆ ಒಂದು ಸಿನಿಮಾ ಅರ್ಥ ಆಗೋದು, ಏನೋ ಒಂದು ಸಿನಿಮಾ ಅಂತ ಗೊತ್ತಾಗತ್ತೆ ನಿಮ್ಗೆ ಇದು, ಅಥವಾ ಅರ್ಥ ಆಗದೇ ಇರ್ಬೋದು.
ಹ್ಞೂ ಕರೆಕ್ಟ್.
ಇದುವರೆಗೂ ಇದು ನನ್ನ ಸಿನಿಮಾಗಳೇ ತೊಗೊಂಡ್ರೆ ಇದೇನಿದು ಅರ್ಥ ಆಗಿಲ್ಲ, ಸ್ಕ್ರೀನ್ ಪ್ಲೇ ಅರ್ಥ ಆಗಿಲ್ಲ, ಅದು ಇದು ಅಂತ, ಕತೆ ಅರ್ಥ ಆಗಿಲ್ಲ ಅನ್ನೋದು.
ಹೌದು. ಹ್ಞೂ ಕರೆಕ್ಟ್.
ಇದರಲ್ಲಿ ಹಂಗಲ್ಲ ಆ್ಯಕ್ಚುಲಿ.
ಹ್ಞೂ
ನೀವು ನೋಡ್ರೆ ಕತೆ ಅರ್ಥ ಆಗುತ್ತೆ, ಏನು ಹೇಳಿ,
ಹ್ಞೂ
ಅದ್ರೊಳಗಡೆ ಒಂದು ಲೇಯರ್ ಇದೆ, ಅದು ನಿಮ್ಗೆ ಅರ್ಥ ಆಗ್ಬೋದು. ಈ ನೀವು ಹೆಂಗೆ ನೋಡ್ತೀರಾ ಅಂತ ಇನ್ನೊಂದು ಲೆವೆಲಿಗೆ ನೀವು ಯೋಚನೆ ಮಾಡಿದ್ರೆ ಅದ್ರೊಳಗೆ ಹಿಂದ್ಗಡೆ ಒಂದು ಲೇಯರ್ ಇರುತ್ತೆ, ಅದು ನಿಮ್ಗೆ ಅರ್ಥ ಆಗ್ಬೋದು.
ಹ್ಞೂ
ಅದ್ರ ಹಿಂದೆ ಒಂದು ಲೇಯರ್ ಇರುತ್ತೆ.
ಅರ್ಥ ಆಗ್ಬೋದು. ಹ್ಞೂ
ಸೊ ಲೇಯರ್ಸ್ ಥರ ಮಾಡಿದ್ದೀವಿ, ಎಲ್ಲ ಮೆಟಫರಿಕ್ಕಾಗಿ ಮಾಡಿದ್ದೀವಿ. ಈಗ ಒಬ್ಬ ಜೋಕರ್ ತೋರಿಸ್ತೀನಿ ಅಂದರು ಅಲ್ಲಿ ನಾನು ತೋರಿಸಿದಾಗ ಅದು ಏನು ಮೀನಿಂಗ್ ಕೊಡುತ್ತೆ ಅಂತ,
ಓಕೆ. ಹ್ಞೂ ಏನು ಮೀನಿಂಗ್, ಯಾರನ್ನ ಸಿಂಬಲೈಸ್ ಮಾಡ್ತಾ ಇದೆ ಆ ಜೋಕರ್? ಹಾಂ.
ಏನಾಗುತ್ತೆ ಅನ್ನೋದು ನನಗದು ಸಿಕ್ಕಾಪಟ್ಟೆ. ನನಗೆ ಅದನ್ನು ನಾನು ಮಾಡೋಕ್ಕೆ ಹೊರಟ್ರೆ ಅದು ನನಗೆ ಯಾಕೆ ಇದಾಯಿತು ಅಂದರೆ, ಯಾವುದೊಂದು ಬಿಟ್ಟರು ಅದನ್ನು ಡಿಕೋಡ್ ಮಾಡ್ತಾ ಇದ್ದಾರೆ, ಯಾವುದೊಂದು ಬಿಟ್ಟರು ಒಂದು ಸಣ್ಣದು ಇದ್ಬಿಟ್ರು ಇದ್ಯಾಕೆ, ಇದೇನಕ್ಕೆ ಇಟ್ಟಿದ್ದಾರೆ, ಇದೇನಕ್ಕೆ ಇದು ಮಾಡಿದ್ದಾರೆ ಅಂತ.
ಹ್ಞೂ ಹೌದು. ಹ್ಞೂ
ಸೊ ನನಗೆ ಬೇಕಾಗಿದ್ದೆ ಅದು ಆ್ಯಕ್ಚುಲಿ. ಏನು ಹೇಳಿ, ಆ ಸಿನಿಮಾ ನೋಡ್ಬೇಕಾದ್ರೆ ಸಿನಿಮಾ ಜಸ್ಟ್ ನೋಡಿ ಓಕೆ ಒಂದು 2 ಅವರ್ ಎಂಜಾಯ್ಮೆಂಟ್ ಬರೋದಲ್ಲ, ಆ 2 ಅವರಲ್ಲ ಅದು 20 ವರ್ಷ ಕಾಡಬೇಕದು, ಅಥವಾ ನಮ್ಮನ್ನು ಅಳವಡಿಸ್ಕೊಳ್ಳೋಕೆ ಟ್ರೈ ಮಾಡಬೇಕು, ಅದ್ರೊಳಗೆ ಏನೋ ಡಿಬೇಟ್ಗಳಾಗಬೇಕು, ಡಿಸ್ಕಷನ್ಗಳಾಗಬೇಕು.
ಓಕೆ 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 ಅಷ್ಟೇ. ಕರೆಕ್ಟ್.
ಅದು ಒಂದು ಈ ಸಿನಿಮಾದಲ್ಲಿ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ ಅದನ್ನು.
ಹ್ಞೂ ಓಕೆ ಓಕೆ
ನೋಡೋಣ, ಒಂದು ಹೊಸ ಥರದ್ದು ಇದು ನೋಡೋಣ. ನನಗೆ ಆ ಬಿಲೀಫ್ ಇದೆ ಆ್ಯಕ್ಚುಲಿ ಖಂಡಿತ. ಏನಂದರೆ ಜನ ಆ ಥರ ನೋಡ್ತಾರೆ, ಆ ಥರ ಡಿಸ್ಕಷನ್ ಮಾಡ್ತಾರೆ.
100%.
ಯಾಕಂದ್ರೆ ನೋಡಿ, ಏನೇ ಬಿಟ್ಟರು ಕೂಡ ಫಸ್ಟ್ ಬಿಟ್ಟರೆ ನೀವು ಒಂದು ಸಾಂಗ್ ಥರ ಕಾಣಿಸುತ್ತೆ ಆ್ಯಕ್ಚುಲಿ, ಒಂದು ಸಣ್ಣ ಸಾಂಗ್ ಥರ.
ಹೌದು ಹೌದು,
ಆ ಸಾಂಗ್ ಒಳಗಡೆ ಏನೇನೋ ವಿಷಯಗಳಿರುತ್ತೆ, ಲಿರಿಕ್ಸಲ್ಲಿ ಏನೇನೋ ವಿಷಯಗಳಿರುತ್ತೆ.
ನಿಜ.
ಸೊ ಅದು ಆಗಬೇಕು ಅಂತ ನನ್ನ ಆಸೆ ಅದು ಆ್ಯಕ್ಚುಲಿ.
ಹ್ಞೂ ಹ್ಞೂ ಓಕೆ. ಸೊ ಇಲ್ಲಿ ಜೋಕರ್ ಹಾಗಾದ್ರೆ ನೀವು ಯಾರನ್ನ ಅನ್ಕೊಂಡು ಮಾಡಿದ್ದು ಸರ್? ಯಾಕಂದ್ರೆ ಈಗ ಅವರವರೇ ಡಿಕೋಡ್ ಮಾಡ್ತಾ ಇದ್ದಾರೆ ಜೋಕರ್ ಯಾರು ಅಂದ್ರು.
ಇಲ್ಲ ಇಲ್ಲ, ನಾನು ಅದಲ್ಲ ನೋಡಿ, ಅದೇ ಹೇಳಿದ್ದು. ಇಲ್ಲಿ ಏನು ಗೊತ್ತಾ, ನಾನು ಹೇಳೋದಲ್ಲ ಅದು actually.
ಹಾಂ, okay.
That is the beauty of this film ನಾನು ಅಂದ್ಕೊಂಡಿರೋದು ಆ್ಯಕ್ಚುಲಿ.
ಹ್ಞೂ ಹ್ಞೂ
ಏನಂದರೆ ಇಲ್ಲಿ ನನ್ನ ಪರ್ಸ್ಪೆಕ್ಷನ್ ಏನು ಅಂತ ನೀವು ಕಂಡುಹಿಡಿಬೇಕು ಆ್ಯಕ್ಚುಲಿ.
ಓಕೆ.
ಗೊತ್ತಾಗುತ್ತೆ, ನಿಮಗೆ ಗೊತ್ತಾಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ನಾನು ಹೇಳಿದ್ನಲ್ಲ, ಈ ಸಿನಿಮಾ ನೀವು ಸೋಷಿಯಲ್ ಆಗಿ ನೋಡಿದ್ರೆ ಸೋಷಿಯಲ್ ಸಿನಿಮಾ ಥರ ಅನಿಸುತ್ತೆ, ಕಮರ್ಷಿಯಲ್ ಆಗಿ ನೋಡಿದ್ರೆ ಪಕ್ಕ ಕಮರ್ಷಿಯಲ್, ಆ್ಯಕ್ಷನ್ನು ಗೀಕ್ಷನ್ನು ಥ್ರಿಲ್ಲು ಎಲ್ಲವೂ ಇದೆ.
ಕಮರ್ಷಿಯಲ್. ಹೌದು
ಇನ್ನೊಂದು ಲೇಯರಲ್ಲಿ ನೋಡಿದ್ರೆ ಒಂದು ಫಿಲಾಸಫಿಕಲ್ ಇದಿದೆ, ಪೊಲಿಟಿಕಲ್ ಇದಿದೆ, ಸೋಷಿಯಲ್ ಇದು ಇಶ್ಯೂಸ್ ಇದ್ದಾವೆ.
ಹೌದು. ಹ್ಞೂ
ಎಲ್ಲ ನೀವು ಹೆಂಗೆ ನೋಡ್ತೀರ? ನೀವು ಮಾಮೂಲಿಯಾಗಿ ನೋಡ್ರೆ ಒಂದು ಸಿನಿಮಾ ಥರ ಇರುತ್ತೆ ಆ್ಯಕ್ಚುಲಿ.
ಒಂದು ಸಿನಿಮಾ ಥರ ಇರುತ್ತೆ.
ಒಂದು ಕಮರ್ಷಿಯಲ್ ಸಿನಿಮಾ ಇಂಟ್ರೆಸ್ಟಿಂಗ್ ಏನಾಗುತ್ತೆ, ಇದಾಗುತ್ತೆ, ಇದೇನಾಗುತ್ತೆ, ಏನಾಗುತ್ತೆ ಅನ್ನೋ ಥರನೇ ಹೋಗುತ್ತೆ.
ಹ್ಞೂ
ಅದರೊಳಗೆ ಲೇಯರ್ ಲೇಯರ್, ಅದಕ್ಕೆ ನೀವು ಯಾವ ದೃಷ್ಟಿಕೋನದಲ್ಲಿ ನೋಡ್ತೀರೋ ಹಂಗಿರುತ್ತೆ ಸಿನಿಮಾ.
ಹಾಗಿರುತ್ತೆ. ಓಕೆ.
ಸೊ ಅದೊಂದು ಒಂದು ಹೊಸ ಥರ ಟ್ರೈ ಮಾಡಿದ್ದೀವಿ. ಅದಕ್ಕೆ ನನಗೆ ತುಂಬ ಇದು ಅಂದರೆ ನನ್ನ ಟೆಕ್ನಿಷಿಯನ್ಸ್, ಎಸ್ಪೆಷಲಿ ನಾನು ಆರ್ಟ್ ಡೈರೆಕ್ಟ್ರು ಶಿವಕುಮಾರ್ ಬಗ್ಗೆ ಮಾತಾಡಬೇಕು actually.
ಹ್ಞೂ ಹ್ಞೂ
He is the one actually. ನಾವು ಏನೋ ಅಂದ್ಕೊಂಡಿರೋ ಕಲ್ಪನೆಗೆ ಒಂದು ಆರ್ಟಿಸ್ಟಿಕ್ ಮೈಂಡ್ ಬೇಕಾಗಿತ್ತು ಅದಕ್ಕೆ.
ನಿಜ.
He such a good artist. ನೀವು ನಂಬಲ್ಲ, ನನಗೆ ಈ ಥರದ್ದೊಂದು ಬೇಕು ಅಂದರೆ ಒಂದು 20 ಡಿಸೈನ್ ಕಳಿಸೋರು, ಇದು ಹೆಂಗಿರುತ್ತೆ. ನನಗೆ ಶಾಕ್ ಆಗೋದರೆ ಎಷ್ಟು ಚೆನ್ನಾಗಿ ಅಂದ್ಕೊಂಡಿದ್ದಾರಪ್ಪ, ಎಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ದಾರೆ ಅಂತ.
ಓಕೆ.
ಅದು ನನಗೆ ಎಕ್ಸಿಕ್ಯೂಟ್ ಮಾಡೋರು, ಅದೇ ಥರ ಸೆಟ್ಗಳು ಹಾಕೋರು.
ಹ್ಞೂ
ಆ ಥರ ನನಗೆ ತುಂಬ ಸೆಟ್ಸ್ಗಳಲ್ಲಿ ವರ್ಕ್ ಮಾಡಿದ್ದೀವಿ ಇದನ್ನು. ಯಾಕಂದರೆ ನಿಮಗೆ ಪಿಕ್ಚರ್ ನೋಡ್ಬೇಕಾದ್ರೆ ಏನು ಹಿಂಗಿದೆ ಈ ವರ್ಲ್ಡ್ ಅನ್ಸ್ಬೋದು, ಬಟ್ ಅದ್ರ ಹಿಂದೆ ಒಂದು ಕತೆ ಇದೆ ಆ್ಯಕ್ಚುಲಿ, ಯಾಕೆ ಹಂಗಿದೆ ಅನ್ನೋದು ನಿಮ್ಗೆ ರಿವೀಲ್ ಆಗುತ್ತೆ ಕೊನೆಗೆ.
Okay.
So there are so many layers. But art director Shivakumar ಇರ್ಬೋದು, ಆಮೇಲೆ ನನ್ನ ಜೊತೆ ಕ್ಯಾರಿ ಮಾಡಿದಂಥ ಟೆಕ್ನಿಷಿಯನ್ಸ್, ಅವ್ರ ಬಗ್ಗೆ ನಾನು ಹೇಳಲೇಬೇಕು ಆ್ಯಕ್ಚುಲಿ.
Layers.
The day one ನನ್ನ ಜೊತೆ ವರ್ಕ್ ಮಾಡಿದಂಥ ಏನೋ ಸ್ಕ್ರಿಪ್ಟ್ ರೈಟರ್ಸು, ಒಂದೊಂದು ವರ್ಷ ಕೂತಿದ್ದೀವಿ ಆ್ಯಕ್ಚುಲಿ. ಅದರಲ್ಲಿ ನಮ್ಮ Director ನರೇಶ್ ಇದ್ದಾರೆ, Director ಶಶಾಂಕ್ ಇದ್ದಾರೆ, ನಾನು ಎಲ್ಲರ ಹತ್ರ ಡಿಸ್ಕಸ್ ಮಾಡಿದ್ದೀನಿ.
ಹ್ಞೂ ಓಕೆ.
ನಮ್ಮ ಶ್ರೀರಾಮ್ ಅವ್ರ ಜೊತೆ ನನ್ನ ಟೀಮ್ ಇದೆ, ಲೋಕಿ, ನಮ್ಮ ಇವರೆಲ್ಲ ಟೀಮ್ ಇದೆ, ನನ್ನ ಫ್ರೆಂಡ್ಸ್ಗಳ ಟೀಮ್ ಇದೆ, ವಿನಯ್, ಅರುಣ್ ಅಂತ ನನ್ನ ಫ್ರೆಂಡ್ಸ್ಗಳೆಲ್ಲ ಟೀಮ್ ಇದೆ, <clears throat> ನಮ್ಮ ರಾಜಾರಾಮ್ ಅಂತ, ಇವ್ರ ಜೊತೆ ಎಲ್ಲ ಡಿಸ್ಕಸ್ ಮಾಡಿ ಒಂದೊಂದು ವರ್ಷ ಡಿಸ್ಕಸ್ ಮಾಡಿ ಅದನ್ನು ನಾನು ಎಲ್ಲರ ಹತ್ರ ನಾನು ಡಿಸ್ಕಸ್ ಮಾಡ್ತಾಯಿದ್ದೆ ನನ್ನ ಟೀಮಲ್ಲಿ.
ಹ್ಞೂ ಓಕೆ. ಹ್ಞೂ ಕರೆಕ್ಟ್.
ಅದಾದ ಮೇಲೆ ನನಗೆ ಬಂದಂಥ ಸೆಟಪ್ ಆ್ಯಕ್ಚುಲಿ ಫಸ್ಟು ಏನು ಹೇಳಿ ಸ್ಟಾರ್ಟ್ ಆಗಿದ್ದು ಆ್ಯಕ್ಚುಲಿ ಪ್ರೊಡ್ಯೂಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಆ ಪ್ರೊಡ್ಯೂಸರ್ಸ್ ಕೇಳಿದಾಗ ಅವರು ಇಲ್ಲ ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ they also give so much of inputs.
ಹ್ಞೂ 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 inputs. Okay.
So ಅದಾದ್ರ ಮೇಲೆ ನೆಕ್ಸ್ಟ್ ನನ್ನ ಟೀಮು ಫಸ್ಟು ಕ್ಯಾಮ್ರಾಮೆನ್ ಆಗಿ, ಕ್ಯಾಮ್ರಾಮೆನ್ ಯಾರಿರಲಿ ಅಂತ <clears throat> first Hegde ಅವ್ರನ್ನ ಅಂದ್ಕೊಂಡು ಅವ್ರು ಬ್ಯುಸಿ ಇದ್ದರು.
ಹ್ಞೂ ಹ್ಞೂ
ಆಮೇಲೆ ನಮಗೆ ಆ್ಯಕ್ಚುಲಿ ಏನೋ ಪ್ರಜ್ವಲ್ ಅಂತ ಬಂದರು.
ಹ್ಞೂ ಓಕೆ.
ಸೊ ಅಲ್ಲೇನೋ ಒಂಚೂರು ಇದಾಯ್ತು, ಅವ್ರು ಯಾವುದೋ ಬೇರೆ ಪಿಕ್ಚರ್ ಇತ್ತು, ಬ್ಯುಸಿ ಇದ್ದರು. ಆಮೇಲೆ ಆ್ಯಕ್ಚುಲಿ ನೆಕ್ಸ್ಟು ಅವ್ರಿಗೆ ಏಜೆ ಗೀಜೆ ಅವರೆಲ್ಲ ಸಪೋರ್ಟ್ ಮಾಡಿದ್ರು ಆ್ಯಕ್ಚುಲಿ, ಅವರು ಬರ್ತಾಯಿದ್ರು.
ಹ್ಞೂ
ತುಂಬ ಜನ ವರ್ಕ್ ಮಾಡಿದ್ದಾರೆ ಹಂಗೆ ನೋಡೋಕೋರು ಈ ಪಿಕ್ಚರ್ಗೆ.
ಓಕೆ.
ಅದಾದಮೇಲೆ ವೇಣು ಬಂದರು.
ವೇಣು ಅವ್ರು ಬಂದರು.
ಅದಾದ್ರ ಮೇಲೆ ಎಡಿಟಿಂಗಲ್ಲಿ ಆ್ಯಕ್ಚುಲಿ ಶ್ರೀ ಅಂತ ಅವ್ರು ನನ್ನ ಜೊತೆ ವರ್ಕ್ ಸ್ಟಾರ್ಟ್ ಮಾಡಿದ್ರು.
ಹ್ಞೂ ಹ್ಞೂ
ಬಟ್ ಅವ್ರದ್ದು ಏನಂದರೆ ಅವ್ರದ್ದು ಬೇರೆ ಬೇರೆ ಕಮಿಟ್ಮೆಂಟ್ ಇತ್ತು, ನಮ್ಮದು ನನ್ನ ಜೊತೆ ಮ್ಯಾರಥಾನ್ ರೇಸ್ ಥರ ಇದೆ ಆ್ಯಕ್ಚುಲಿ.
ಹ್ಞೂ ಹೌದು ಹೌದು, ಲಾಂಗ್ ಜರ್ನಿ
ಸೊ ಎಳ್ಕೊಂಡು ಹೋಗ್ತಿರುತ್ತೆ. ಬಟ್ ಪಾಪ ಕೆಲವ್ರಿಗೆ ಆಗಲ್ಲ ಹಾಗೆ ಕಂಟಿನ್ಯೂ ಮಾಡೋಕ್ಕೆ, ಅವ್ರು ಬೇರೆ ಪಿಕ್ಚರ್ಗಳಿರೋದ್ರಿಂದ.
ನಿಜ, ಒಪ್ಕೊಂಡಿರ್ತಾರೆ.
ಆಮೇಲೆ ಓಕೆ ಅಂದ್ಬಿಟ್ಟು ನೆಕ್ಸ್ಟು ನಮಗೆ ದೀಪು ಅವ್ರು ಬಂದರು.
ಹ್ಞೂ ಹ್ಞೂ ಯಾ ಹ್ಞೂ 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 ಹ್ಞೂ
ದೀಪು ಅವ್ರು ಗೊತ್ತಲ್ಲ, ನಮ್ಮ ಶಶಿಕುಮಾರ್ ಅವರ ಮಗ. ಅವರು ನನ್ನ ಲೈಫಲ್ಲಿ ಅದ್ಭುತವಾದ ಒಂದು ಏನೋ ಇದು ಕೊಟ್ಟವರು ಅವರು. Upendra ಎಲ್ಲ ಎಡಿಟ್ ಮಾಡಿದಂಥವ್ರು.
ಓಕೆ.
ಅವ್ರ ಮಗನೂ ಹಾಗೆ ಆ್ಯಕ್ಚುಲಿ. ಅವರು ನೋಡ್ತಿದ್ದಂಗೆ ಸರ್ ಇದು ಹಿಂಗಿದ್ರೆ ಹಂಗಿದ್ರೆ ಚೆನ್ನಾಗಿರುತ್ತೆ, ಇದನ್ನ ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಪಿಕ್ಚರ್ ತೋರಿಸ್ತಿದ್ದಂಗೆ ನನ್ನ ತಲೆ ಒಳಗೆ ಒಂದು ಹತ್ತೈದು ಹಂಗೆ ನಾನು ಸ್ಕ್ರೀನ್ ಪ್ಲೇ ಮಾಡಿದ್ದೀನಿ, ಇವ್ರು ಹೇಳ್ತಿರೋದೇನು ಅಂತ.
ಇವ್ರು ಹೇಳ್ತಿರೋದೇನು?
ಆಮೇಲೆ ಅವ್ರ ಹತ್ರ ಡಿಸ್ಕಸ್ ಮಾಡಿ ಅವ್ರು ನನ್ನ ಜೊತೆ ಒಂದಷ್ಟು ದಿನ ಕ್ಯಾರಿ ಆದರು. ಆಮೇಲೆ ಏನಂದರೆ ಪಾಪ ಅವ್ರು ತುಂಬ ಬ್ಯುಸಿ ಇರೋ ಎಡಿಟ್ರು.
ಹ್ಞೂ ಹ್ಞೂ
ಆಮೇಲೆ ನನಗೆ ಏನೋ ವಿಜಯ್ ಅಂತ ಸಿಕ್ಕಿದ್ರು ಅವರು.
ಹ್ಞೂ
ನಾನು ವಿಜಯ್ ಅವ್ರು ನನ್ನ ಜೊತೆ ಕಂಪ್ಲೀಟಾಗಿ ಇವತ್ತವರೆಗೂ ಕೂಡ ರಿಲೀಸ್ವರೆಗೂ ಕೂಡ ಪ್ರತಿ 24 ಅವರ್ಸ್ ನನ್ನ ಜೊತೆನೇ ಇರೋ ಥರ ಇದ್ದಾರೆ ಅವರು.
ಜೊತೆಲೆ. ಓ lovely.
He is also very good technician.
ಹ್ಞೂ ಹ್ಞೂ ಹ್ಞೂ
ಪಾಪ ಪೇಷನ್ಸ್ ಇದೆ. ಆಮೇಲೆ ಆ ಯೂತ್ ಇದಿದೆಯಲ್ಲ ಅವ್ರಿಗೆ ಆ ಒಂದು ಇದೆ, ಸರ್ ಇಲ್ಲ ಸರ್ ಹಿಂಗಿದ್ರೆ ಚೆನ್ನಾಗಿರುತ್ತೆ ಸರ್, ಯೂತ್ಸ್ಗೆ ಅರ್ಥ ಆಗುತ್ತೆ ಸರ್, ಇದು ಭಾಳ ಚೆನ್ನಾಗಿರುತ್ತೆ ಸರ್, ಇದರಲ್ಲಿ ಲೇಯರ್ಸ್ ಚೆನ್ನಾಗಿರುತ್ತೆ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಅದಾದ್ರೆ it is all actually it's a carry. ಒಬ್ಬ Director ಆದಾಗ ಟೆಕ್ನಿಷಿಯನ್ ಜೊತೆ ಮೂವ್ ಆಗೋದಿದೆಯಲ್ಲ, ಅದೊಂದು ಅದ್ಭುತವಾದಿದೆ ಆ್ಯಕ್ಚುಲಿ.
ಒಬ್ಬ ಹ್ಞೂ ಹ್ಞೂ
ಎಲ್ಲಾರ್ದು ಇನ್ಪುಟ್ಸ್ ಅಷ್ಟೊಂದಿದೆ ಈ ಪಿಕ್ಚರ್ಗೆ. ಒಬ್ಬ ನಿಜ ಹೇಳ್ಬೇಕಂದ್ರೆ ನಾವು ಶೂಟಿಂಗ್ ಮಾಡ್ಬೇಕಾದ್ರೆ ನೀವು ಆ 2040 ನೋಡಿದ್ರಲ್ಲ, ಅವರೊಬ್ಬರು ರೆಡಿ ಮಾಡೋದಕ್ಕೆ ನಮ್ಮ ಏನೋ ಲೋಕಿ ಇರ್ಬೋದು, ನಮ್ಮ ಕೃಷ್ಣ ಇರ್ಬೋದು, ನಮ್ಮ ವೇದಿಕಾ ಇರ್ಬೋದು, ಮನೋಜ್ ಅಂತಿದ್ದಾರೆ, ವಿವೇಕ್ ಅಂತಿದ್ದಾರೆ, ಜಗದೀಶ್ ಅಂತಿದ್ದಾರೆ, ಇವರೆಲ್ಲ ಒಂದು ಟೀಮ್ ಇದೆ.
ಹ್ಞೂ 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 ಹ್ಞೂ
ಕಿಶೋರ್ ಅಂತ, ಸಾಯಿ ಅಂತ, ಇವನ್ನೆಲ್ಲ ಮರೆಯೋಕ್ಕೆ ಆಗಲ್ಲ.
ಮರೆಯೋಕ್ಕಾಗಲ್ಲ
ಅವ್ರ ಕಾಂಟ್ರಿಬ್ಯೂಷನ್ನು ನಾನು ಹೇಳಿದ್ರೆ ಗೊತ್ತಾಗತ್ತೆ ಅಷ್ಟೇ, ಅದು ಗೊತ್ತಾಗಲ್ಲ ಸಿನಿಮಾದಲ್ಲಿ.
ನಿಜ. ತೆರೆ ಹಿಂದೆ ಕೆಲಸ ಮಾಡೋರು ಅವರು.
ಹ್ಞೂ, ಈ 50 ಜನ ತಂದು ಹಂಗೆ ಗೆಟಪ್ ಮಾಡಿ ನಿಲ್ಲಿಸ್ಬೇಕು ಅಂದರೆ ಪಾಪ ಅವ್ರುಗಳಿಗೆ ಆ ಚಳಿ, ಬಟ್ಟೆ ಬಿಚ್ಚಲ್ಲ ಅಂತಾರೆ ಕೆಲಸ, ಅವ್ರಿಗೆ ಇರಿಟೇಷನ್ನು, ಅವ್ರಿಗೆಲ್ಲ ಬಣ್ಣ ಬಳಿದ ಮೇಕಪ್ ಆರ್ಟಿಸ್ಟ್ಗಳು ನಮ್ಮ ಸಿದ್ದೇಶ್ ಇರ್ಬೋದು, ನನ್ನ ಜೊತೆ ವರ್ಕ್ ಮಾಡೋ ರಫೀಕ್ ಇರ್ಬೋದು, ಪರಮೇಶ್ ಇರ್ಬೋದು, ಇವ್ರನ್ನೆಲ್ಲ ಮರೆಯೋಕ್ಕೆ ಆಗಲ್ಲ ನಿಜವಾಗ್ಲೂ.
ಯಾ ಹೌದು. ಯಾ ಹ್ಮ್
ನಮ್ಮ ಸಂದೀಪ್ ಅವರು ಎಲ್ಲರೂ ನಮ್ಮ ಜೊತೆ ಸೇರಿಕೊಂಡು,
ಹ್ಮ್ ಹ್ಮ್
ನಾನು ಇಡೀ ಬಗ್ಗೆ ಪಿಕ್ಚರ್ ಮಾತಾಡ್ಬೇಕಂದ್ರೆ ನಾನು ಈ ಟೆಕ್ನಿಷಿಯನ್ಸ್ ಬಗ್ಗೆನೇ ಮಾತಾಡಬೇಕು. ಈ ಪಿಕ್ಚರಲ್ಲಿ ವರ್ಕ್ ಮಾಡಿರೋರು ಅಷ್ಟು ಅದ್ಭುತವಾಗಿ ಪಾಪ ಅದು ಹಂಗೆ ಕಾಣಿಸ್ತಾ ಇದೆ ಅಂದರೆ ಅಷ್ಟು ಜನರ ಕಾಂಟ್ರಿಬ್ಯೂಷನ್ ಇದೆ ಆ್ಯಕ್ಚುಲಿ.
ಮಾತಾಡುವಾಗ ನಿಜ.
ಬಟ್ ನನ್ನ ಹೆಸರು ಹೇಳ್ತಾರೆ ಅಷ್ಟೇ, ಬಟ್ ಅಷ್ಟು ಜನ ಹಿಂದ್ಗಡೆ ಆ ಲೆವೆಲ್ಗೆ ವರ್ಕ್ ಮಾಡಿದ್ದಾರೆ.
It's a team of Uppi sir ಅಂತ ಹೇಳಿ.
ಅಯ್ಯೋ ನಿಜವಾಗ್ಲೂ ಎಕ್ಸ್ಟ್ರಾಂಡ್ರಿ ಟೀಮ್ ನಿಜ ಹೇಳ್ಬೇಕಂದ್ರೆ.
ಓಕೆ, ನಿಜ.
ಅವರೆಲ್ಲರಿಗೂ ತುಂಬ ಒಳ್ಳೇದಾಗಬೇಕು ಆ್ಯಕ್ಚುಲಿ.